ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಮುಟ್ಟಂತೆ ತಲುಪಿಸಿ ಅಂತ ತಿಳಿಸುತ್ತಾ, ಇವತ್ತ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದ್ರೆ, ಒಂದು ಅಂಗಡಿ ಗಿರಾಕಿದ ಒಂದು ತಾಯ್ತ, ಒಂದು ಅಂಗಡಿ ಕಟ್ಟಂತ ಒಂದು ಯಂತ್ರ, ಮತ್ತೆ ಒಂದು ಇನ್ನೊಂದು ಯಂತ್ರ, ಈ ಮೂರು ಯಂತ್ರದ ಬಗ್ಗೆ ನಿಮ್ಗೆ ತಿಳ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಲ್ಲದೆ ಆ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ ಆ ತಾಯಿಗೆಲ್ಲ ನಮಸ್ಕರಿಸುತ್ತಾ, ಆ ತಾಯಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಂತ ಹೇಳುತ್ತಾ, ಆ ಜಗನ್ಮಾತೆಗೆ ಜೈ ಅಂತ ತಿಳಿಸುತ್ತಾ, ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ ಒಂದು ಅಂಗಡಿ ಗಿರಾಕಿದು ಯಂತ್ರದ ಬಗ್ಗೆ ನಾ ಹೇಳ್ತಾ ಇದ್ದೀನಿ. ಅದೇನಪ್ಪಾ ಅಂದ್ರೆ ಅವರಿಗೆ ಒಂದು ತಾಯ್ತ ಮಾಡ್ಬೇಕಾಗುತ್ತೆ. ಜನವಶೀಕರಣ ಮತ್ತೆ ಅಂಗಡಿ ಗಿರಾಕಿ ಆಗಂಥದ್ದು, ವ್ಯವಹಾರ ಗಿರಾಕಿ ಆಗಂಥದ್ದು, ಒಂದು ಬಿಸಿನೆಸ್ ಗಿರಾಕಿ ಆಗಂಥದ್ದು, ಪ್ರತಿಯೊಂದು ವ್ಯವಹಾರ ನಡೆಯಂಥದ್ದು ಒಂದು ಈ ತಾಯ್ತದೊಳಗಡೆ ಮಾಡಿ ತುಂಬಂತ ಒಂದು ಕೆಲಸ ಇರುತ್ತದೆ. ಅದು ಹೇಗಪ್ಪ ಅಂದ್ರೆ ಹೇಳ್ತೀನಿ ಬನ್ನಿ. ಯಾರಿಗೆ ದಟ್ಟ ದರಿದ್ರ ಇದ್ದ ಕೇಶ ಅವ್ರಿಗೆ ವ್ಯವಹಾರ ಆಗ್ತಿರಲ್ಲ. ಈ ತರ ಯಂತ್ರ ಬರೆದು ಬಿಟ್ಟು ದರಿದ್ರ ಬಿಡಂತ ಒಂದು ಕೆಲಸ ಮಾಡಕ್ಕೆ ಈ ಯಂತ್ರ ಕೆಲಸ ಮಾಡ್ತದ. ಮತ್ತೆ ಇನ್ನೊಂದು ಯಂತ್ರ, ಇದನ್ನು ಶಿವಶಕ್ತಿ ಯಂತ್ರ. ಈ ಯಂತ್ರ ಇದ್ರೆ ಪ್ರತಿ ಒಂದು ಶಿವಶಕ್ತಿ ಆಶೀರ್ವಾದ ಇರ್ತದ, ಅಂಗಡಿ ಚೆನ್ನಾಗಿ ನಡೀತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಯಂತ್ರವನ್ನು ಯಾವ ತಾಯ್ತದೊಳಗೆ ತುಂಬಿಸಿಬಿಟ್ರೆ ಜಗತ್ತು ವಶೀಕರಣ ಅಂದ್ರೆ, ಜಗತ್ತು ವಶೀಕರಣ ಅಂದ್ರೆ ಪ್ರತಿಯೊಂದು ವಶೀಕರಣ ಆಗುವಂತ ಕೆಲಸ ಮಾಡ್ತದೆ ಈ ಯಂತ್ರ. ಅದಲ್ಲದೆ ಇದು ಸರ್ವ ಆಕರ್ಷಣೆ ಯಂತ್ರ. ಈ ಯಂತ್ರವನ್ನು ಆಕರ್ಷಣೆ ಮಾಡುವಂತ ಕೆಲಸ ಮಾಡ್ತದೆ ಈ ಯಂತ್ರ. ಈ ಯಂತ್ರ ತುಂಬಿದ್ರೆ ಎಲ್ಲರೂ ಆಕರ್ಷಣೆ ಆಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಈ ಯಂತ್ರ ಪ್ರತಿದಿನ ಸಂಪಾದನೆ ಆಗಂತ ಒಂದು ಕೆಲಸ ಮಾಡ್ತದೆ. ಸಂಪಾದನೆ ಏನಿದ್ದಿಲ್ಲ ಅಂದ್ರೆ ಸಂಪಾದನೆ ಆಗುವಂತ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಇದು ತಾಯಿ ತೊಳೆದು ಇಟ್ಕೊಂಡ್ರೆ ದಿನ ಸಂಪಾದನೆ ಬರುವಂತ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಇದೊಂದು ಯಂತ್ರ ದಟ್ಟ ದರಿದ್ರವನ್ನು ಬಿಡುವಂತ ಕೆಲಸ ಮಾಡ್ತದ. ಈ ಯಂತ್ರವನ್ನು ತಾಯಿ ತೊಳೆದು ತುಂಬಿಕೊಂಡ್ರೆ ಯಂತ್ರ ದರಿದ್ರ ಬಿಡ್ತದ, ಒಳ್ಳೆ ವ್ಯವಹಾರ ಆಗ್ತದ, ಒಳ್ಳೆ ಒಂದು ಬಿಸಿನೆಸ್, ಒಂದು ವ್ಯವಹಾರ, ಅಂಗಡಿ ಆಗಿರ್ಬೋದು, ಹೋಟ್ಲ್ ಆಗಿರೋ ಪ್ರತಿಯೊಂದು ಕೆಲಸ ಮಾಡುವಂತ ಕೆಲಸ ಮಾಡ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇದು ಒಂದು ಬುದ್ಧನ ಯಂತ್ರ. ಇದು ಯಂತ್ರ, ಈ ಬುದ್ಧ ಯಂತ್ರ ಇಟ್ಕೊಂಡ್ಬಿಟ್ರೆ ಸಾಕು, ಪ್ರತಿಯೊಂದು ಯಂತ್ರ ಪ್ರತಿಯೊಂದು ವ್ಯವಹಾರ ಬರಂತ ಒಂದು ಕೆಲಸ ಮಾಡ್ತದೆ ಯಂತ್ರ. ಇದು ಗುರುವಿನ ಯಂತ್ರ. ಈ ಗುರುವಿನ ಯಂತ್ರ ಇದ್ರೂ ಪ್ರತಿಯೊಂದು ಗುರುವಿನ ಆಶೀರ್ವಾದ ಆಗ್ತದ, ಒಂದು ಗಿರಾಕಿ ಬರುವಂತ ಕೆಲಸ ಮಾಡ್ತದ. ಇದು ರಾವ್ ಯಂತ್ರ. ಈ ರಾವ್ ಯಂತ್ರ ಇದ್ರೆ ಪ್ರತಿಯೊಂದು ದರಿದ್ರ ಬಿಟ್ಟು ಓಡಿಸ್ಬಿಡ್ತದ, ಒಳ್ಳೆ ಅಂಗಡಿ ಗಿರಾಕಿ ಮಾಡುವಂತ ಒಂದು ಕೆಲಸ ಮಾಡಿ ಕೊಡ್ತದ. ಅದಲ್ಲದೆ ಅಂಗಡಿ ಮಾಡಿಸಿದ್ರು ಮಟ್ಟಿದ್ರಪ್ಪ ಅಂತಂದ್ರೆ ಹ್ಮ್ ಪ್ರತಿಯೊಂದು ವ್ಯವಹಾರ ಅಂಗಡಿ ಅಂಗಡಿಗೆ ಒಂದು ಕಟ್ಟಂತ ಒಂದು ಕೆಲಸ ಇದೆ. ಇನ್ನೊಂದು ತಾಯ್ತದ ಯಾಕೆ ಅಂಗಡಿ ಕಟ್ಟಕ್ ಕೊಡ್ತೀವಿ, ಅದು ಚಲೋ ಒಂದು ಕೆಲಸ ಮಾಡಿ ಕೊಡ್ತದ. ಅಲ್ಲಿಗೆ ಏನಾದ್ರೂ ಒಂದು ಶನಿ ಒಟ್ಟ ಅರಿಷ್ಟಗೇನಿತ್ತು ಅಂತಾರ ದರಿದ್ರ ಬಡುತ್ತಂದ್ರೆ ಒಂದು ಶನಿ ಯಂತ್ರ ಕಟ್ತೀವಿ, ಆ ಶನಿ ಬಿಟ್ಟು ಹೋಗ್ತದಂತ ಹೇಳಲು ಇಷ್ಟಪಡ್ತಿದ್ದೀನಿ. ಅಂಗಡಿ ಕಟ್ಟಲಾಗುತ್ತದೆ. ಜನರು ಆ ಅಂಗಡಿ ಕಡೆಗೆ ಏನ್ ಬರ್ತಾ ಇಲ್ಲ ಅಂದ್ರೆ ಆಕರ್ಷಣೆ ಮಾಡಿ ಎಳೆಯಂತೆ ಕೆಲಸ ಮಾಡ್ತದ, ಆಕರ್ಷಣೆ ಆಗ್ತದ ಅಂಗಡಿ. ಅದಕ್ಕೆ ಈ ಯಂತ್ರವನ್ನು ಅಂಗಡಿ ಕಟ್ಟಿ ಕೊಟ್ಟು ಕಟ್ಟಿಕೊಡುವಂತ ಒಂದು ಕೆಲಸ ಆಗ್ತದ.
ಆ ಅಂಗಡಿಗೆ ಮಾಟ ಮಂತ್ರ ಮದ್ದು ಯಾರಾದ್ರೂ ಮಾಡಿದ್ರೆ ಹತ್ಲಾರ್ದಂಗ ಒಂದು ನೋಡಿಕೊಳ್ಳುವ ಯಂತ್ರ ಇದು. ಮತ್ತೆ ಯಾರನ್ನ ಮಾಡಿದ್ರೆ ಇಳಿಸುವಂತ ಕೆಲಸ ಮಾಡ್ತದೆ ಯಂತ್ರ. ಆಲ್ರೆಡಿ ಆ ಅಂಗಡಿಗೆ ಮಾಟ ಆಗಿತ್ತಪ್ಪ ಅಂತಂದ್ರೆ ಮಾಟ ಮಂತ್ರ ಎಲ್ಲ ಅಂಗಡಿ ಗಿರಾಕಿ ಆಗ್ಲಾರ್ದಂಗ ಮಾಡಿದ್ರ ಅಂದ್ರೆ ಅದನ್ನ ತೆಗೆದ ಕೇಸಿ ಗಿರಾಕಿ ಹೆಂಗ್ ಮಾಡ್ತದೆ ಯಂತ್ರ. ಯಾವ್ದು ವಾಸ್ತು ಸರಿಯಾಗಿಲ್ಲ, ವಾಸ್ತು ಸರಿಯಾಗಿಲ್ಲ, ಮೂಲ ದೋಷ, ವಾಸ್ತು ದೋಷ, ಪ್ರತಿಯೊಂದು ಆ ಜಾಗದ ವಾತಾವರಣ ಚೆನ್ನಾಗಿಲ್ಲ, ವಾಸ್ತು ವಾಸ್ತು ಇದ್ದಿದ್ದಿಲ್ಲ ಅಂದ್ರೆ ವಾಸ್ತು ನೆಟ್ಟಗ್ ಮಾಡಿ ಗಿರಾಕಿ ಆಗಂತ ಒಂದು ಕೆಲಸ ಮಾಡ್ತದೆ ಯಂತ್ರ. ಯಂತ್ರನು ಅಂಗಡಿ ಗಿರಾಕಿ ಇಡ್ಬೇಕಾಗ್ತದ. ಇದು ಇದು ಇದನ್ನು ಅಂಗಡಿ ಒಳಗಡೆ ಇಟ್ಟರೆ ಚೆನ್ನಾಗಿ ಇದಂತ ಕೆಲಸ ಮಾಡ್ತದ, ವ್ಯವಹಾರ ಚೆನ್ನಾಗಿ ನಡೀತದ, ಬರುವಂತ ಒಂದು ಕೆಲಸ ಮಾಡ್ತದ. ಅಂಗಡಿ ಗಿರಾಕಿ ಪ್ರತಿಯೊಂದು ಕೆಲಸ ಮಾಡುವಂತ ಯಂತ್ರ ಆಗಿರ್ತದ. ಇದನ್ನು ಅಂಗಡಿ ಗಿರಾಕಿ ಕಟ್ಕೊಳಿಸುವ ಒಂದು ಕೆಲಸ ಆಗುತ್ತದೆ ಎಂದು ಹೇಳಲು ಇಷ್ಟಪಡ್ತಿದ್ದೀನಿ.
ಬೋಧಿಸೆನ್ನನು ಗುರುವೇ ನಿನ್ನಯ ದಿವ್ಯ ಪಾದವ ನಂಬಿರುವೆ. ಬೋಧಿಸೆನ್ನನು ಗುರುವೇ ನಿನ್ನಯ ದಿವ್ಯ ಪಾದವ ನಂಬಿರುವೆ. ವೇದಾಂತದೊಳು ಗೋಪ್ಯವಾದ ತತ್ವವನೇ.
ಬೇಡಿದವರ.